KSRTC ಸಾರಿಗೆ ನೌಕರರ ವೇತನ ಹೆಚ್ಚಳ, ಹಿಂಬಾಕಿ, ಆರೋಗ್ಯ ವಿಮೆ ಸೇರಿದಂತೆ ಇತರ ಬೇಡಿಕೆಗಾಗಿ ನೌಕರರ ಸಂಘದ ಜೊತೆಗೂಡಿ ಹೋರಾಟ ನಡೆಸಲು ಈಗಾಗಲೇ ಸಜ್ಜಾಗಿದ್ದಾರೆ. ಇತ್ತ ಸರ್ಕಾರ ಕೂಡ ಈ ಸಾರಿಗೆ ನೌಕರರ ಹೋರಾಟಕ್ಕೆ ಬ್ರೇಕ್ ಹಾಕಲು ಸಜ್ಜಾಗಿದ್ದು ಬಲಪ್ರಯೋಗಕ್ಕೆ ಮುಂದಾಗಿದೆ. ಸಾಕಷ್ಟು ನೌಕರರಿಗೆ ಈ ಹೋರಾಟ ಸಂಬಂಧ ಅತಂತ್ರ ಸ್ಥಿತಿಯಾಗಿದ್ದು, ಅತ್ತ ಅಧಿಕಾರಿಗಳ ಮಾತು ಕೇಳಬೇಕೆ ಅಥವಾ ಇತ್ತ ಮುಷ್ಕರ ಬಹಿಷ್ಕರಿಸಿ ತಮ್ಮ ಪಾಡಿಗೆ ದಿನನಿತ್ಯದ ಡ್ಯೂಟಿಗೆ ನಡೆಸಿ ಸರ್ಕಾರ ಬೀಸುವ ದೊಣ್ಣೆಯಿಂದ ತಪ್ಪಿಸಿಕೊಳ್ಳಬೇಕೇ ಗೊಂದಲದಲ್ಲಿದ್ದಾರೆ. ಅಧಿಕಾರಿಗಳ ಮತ್ತು ನೌಕರರ ಸಂಘದ ಮಾತು ಕೇಳಿ ಮುಷ್ಕರಕ್ಕೆ ಕೈಜೋಡಿಸಿದರೆ ಎಸ್ಕಾಂ ಹೊರಡಿಸಿ 6 ತಿಂಗಳ ನಾನ್ ಬೇಲ್ ಬಂಧನ, ಜೈಲುವಾಸ, ಇದು ಸರ್ಕಾರದಿಂದ ನೌಕರರ ಮೇಲೆ ಕ್ರಮ. ಇತ್ತ ತಮ್ಮ ಅಧಿಕಾರಿಗಳ ಮಾತು ಕೇಳದೆ ಮುಷ್ಕರಕ್ಕೆ ಕೈಕೊಟ್ಟರೆ ವರ್ಗಾವಣೆ, ಕಿರುಕುಳ, ಅಮಾನತು, ಹೀಗೆ ನಾನಾ ಸಂಕಷ್ಟ. ಯಾರಿಗೆ ಹೇಳಬೇಕು, ಯಾರಿಗೆ ಕೇಳಬೇಕು ಪಾಪ ಈ ಸಾರಿಗೆ ನೌಕರರ ಪಾಡು. ಹೌದು, ಈ ನೌಕರರಿಗೂ ವೇತನ ಏರಿಕೆ ಬೇಕು ನಿಜ. ಅದರಲ್ಲೂ ಪ್ರಮುಖವಾಗಿ 7ನೇ ವೇತನ ನಮಗೂ ಅನುಷ್ಠಾನಗೊಳಿಸಬೇಕು ಎಂದು ಈ ಸಾರಿಗೆ ನೌಕರರು ಮೊದಲ ಬೇಡಿಕೆ. ಸಾಕಷ್ಟು ವರ್ಷಗಳಿಂದ ಈ ಬೇಡಿಕೆಗಾಗಿ ಹೋರಾಡುತ್ತಾ ಇಂದು ನಾಳೆ ಜಾರಿಯಾಗಬಹುದೇನೋ ಎಂದು ಬಕಪಕ್ಷಿಯಂತೆ ಕಾದು ಕುಳಿತಿದ್ದಾರೆ. ಈ ಸಂಬಂಧವೇ ಹಲವು ಬಾರಿ ನೌಕರರ ಸಂಘಟನೆಗಳಿಗೆ ಹೋರಾಟಕ್ಕೆ ಕೈಜೋಡಿಸಿ ಹೋರಾಟ ನಡೆಸಿ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದಾರೆ. ಇದರ ಜೊತೆ ಕುಟುಂಬ ಆರೋಗ್ಯ ವಿಮೆ, 38 ತಿಂಗಳ ವೇತನ ಹೆಚ್ಚಳ ಹಿಂಬಾಕಿ, ಹೀಗೆ ಸಾಲು ಸಾಲು ಈ ಸಾರಿಗೆ ನೌಕರರ ಬೇಡಿಕೆ ಈಡೇರೋದಿದೆ. ಪ್ರತಿ ಬಾರಿ ಅಧಿಕಾರಕ್ಕೆ ಬರುವ ಮೊದಲು ಸರ್ಕಾರ ನಿಮ್ಮ ಬೇಡಿಕೆ ಈಡೇರಿಸುತ್ತವೆ ಎಂದು ಆಶ್ವಾಸನೆ ನೀಡಿ ನಂತರ ಅಧಿಕಾರಕ್ಕೆ ಬಂದಾಗ ಬೇಡಿಕೆ ಕೇಳಲು ಹೋದರೆ ಬಲಪ್ರಯೋಗದ ಮೂಲಕ ಈ ನೌಕರರ ಬಾಯಿ ಮುಚ್ಚಿಸಲಾಗುತ್ತದೆ. ಇತ್ತ ಕೆಲವೊಂದು ನೌಕರರ ಸಂಘಟನೆಗಳು ಕೂಡ ಈ ನೌಕರರನ್ನು ಬಳಸಿಕೊಳ್ಳುತ್ತಾರೆ ಎಂಬ ಆರೋಪ ಈ ಸಾರಿಗೆ ನೌಕರರಲ್ಲಿದೆ. ಈಗಾಗಲೇ ಸರ್ಕಾರ ಕೂಡ ಮುಷ್ಕರ ಕೈಬಿಡುವಂತೆ ಸಾರಿಗೆ ನಿಗಮದ ಅಧಿಕಾರಿ ವರ್ಗ ಸಂಘಟನೆಯನ್ನು ಕೇಳಿದ ಜೊತೆಗೆ ನಿವೃತ್ತರ ಬಾಕಿ ಮೊತ್ತ ಬಿಡುಗಡೆ ಮಾಡಿದೆ. ಇನ್ನೂ ಕೆಲವು ಬೇಡಿಕೆಗಳನ್ನು ಪರಿಶೀಲನೆ ಹಂತದಲ್ಲಿದ್ದು ಶೀಘ್ರದಲ್ಲೇ ಬಗೆಹರಿಸಿ ಬಿಡುಗಡೆಗೊಳಿಸಲಿದ್ದೇವೆ ಎಂದು ತಿಳಿಸಿದೆ. ಮತ್ತು ಕೊನೆಯದಾಗಿ ಈ ಸಾರಿಗೆ ನೌಕರರು ಮುಷ್ಕರಕ್ಕೆ ಕೈಜೋಡಿಸಿದರೆ ಕಠಿಣ ಕ್ರಮದ ಎಚ್ಚರಿಕೆ ಕೂಡ ನೀಡಿದೆ. KSRTC ಸಾರಿಗೆ ನೌಕರರು ಈ ಬಗ್ಗೆ ಯೋಚಿಸಿ ಮುಷ್ಕರದ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳಬೇಕಿದೆ. ಏನಂತೀರಾ ಮುಷ್ಕರದ ಬಗ್ಗೆ? ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅನಿಸಿಕೆಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ನಮಸ್ಕಾರ.